ಕಟಕ ರಾಶಿ. ಬನ್ನಿ ವೀಕ್ಷಕರೇ, ಕಟಕ ರಾಶಿಯ ಅಧಿಪತಿಯಾದಂತಹ ಚಂದ್ರ ನೋಡಿ, ಕಟಕ ರಾಶಿಯವರಿಗೆ ಚಂದ್ರ ಅಧಿಪತಿಯಾಗಿರೋದ್ರಿಂದ ಚಂದ್ರ ಮೂವ್ಮೆಂಟ್ಸ್ ಯಾವಾಗ್ಲೂ 2 ಡೇಸ್ ಒಂದ್ಸರಿ ಮೂವ್ಮೆಂಟ್ ಆಗ್ತಾನೆ. ಯಾಕೆಂದ್ರೆ ಮನೋಕಾರಕ ಚಂದ್ರ it's A very fast, ಅವನು ಪಾದರಸ ಇದ್ದಂಗೆ, it's A Mercury ಅಂತ ಹೇಳ್ತೀವಿ. ಆ ತರ ಚಂದ್ರ ಏನ್ ಮಾಡ್ತಾನೆ, ನಮ್ಮ ಮನಸ್ಸು ನೋಡಿ ವಿತ್ ಇನ್ ಸೆಕೆಂಡ್ಸ್ ಅಲ್ಲಿ ಚೇಂಜ್ ಆಗ್ಬಿಡುತ್ತೆ ಅನ್ನೋದಕ್ಕೆ ಚಂದ್ರ ಅಧಿಪತಿಯಾಗಿರುವಂತಹ ಒಂದು ಕಟಕ ರಾಶಿಯವರಿಗೆ ಯಾವಾಗ್ಲೂ ಮನಸ್ಸು ಸ್ವಲ್ಪ ಚಂಚಲವಾಗಿರುತ್ತೆ. ಡಿಸಿಷನ್ ಯಾವಾಗ್ಲೂ ತಗೊಳ್ಬೇಕಾದ್ರೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಎಡವಟ್ಟನ್ನ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಚಂದ್ರ ನೋಡ್ಕೊಳ್ಳಿ, ನಿಮ್ ನಿಮ್ಮ ರಾಶಿಗಳಲ್ಲಿ ಚಂದ್ರ ಎಲ್ಲಿರ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗೋದ್ರಿಂದ ಮುಂದಿನ ಒಂದು ದಿನಗಳಲ್ಲಿ ಕಟಕ ರಾಶಿಯವರಿಗೆ ಶುಭ ಫಲಗಳನ್ನ ನೋಡುವಂತಹ ಯೋಗ ಯಾಕಿದೆ ಅಂತಂದ್ರೆ, 9ನೇ ಮನೆಯಲ್ಲಿ ಶನಿ ಕುಳಿತಿರೋದ್ರಿಂದ ಭಾಗ್ಯದಲ್ಲೇ ಶನಿ ಬಂದ್ರೆ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ನೋಡಿ, ಭಾಗ್ಯವನ್ನ ಬೆಳಗುವಂತಹ ಗ್ರಹಗಳು ಯಾವ್ದೇ ಬಂದ್ ಕೂತಿರ್ಲಿ ಅವಿ, ಅದು ನಿಮ್ಮನ್ನ ಒಳ್ಳೇದನ್ನೇ ಮಾಡ್ತಾ ಹೋಗುತ್ತೆ. ಯಾಕೆಂದ್ರೆ 9ನೇ ಮನೆ ಅಧಿಪತಿ 7ನೇನಾಗಿ 8ನೇನಾಗಿ 9ನೇ ಮನೆಯಲ್ಲಿ ಕುಳಿತಿರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ಈ ಹಿಂದೆ ಆಗದೇ ಇರುವಂತಹ ಎಲ್ಲ ಕೆಲಸ ಕಾರ್ಯಗಳಾಗಿರ್ಬೋದು, ದಿಢೀರ್ ದಿಢೀರ್ ನಿಂತು ಹೋಗಿರುವಂತಹ ಮನೆ ಕೆಲಸಗಳಾಗಿರ್ಬೋದು, ಅಥವಾ ನಿಮ್ಗೆ ಯಾವುದೇ ಕೆಲಸ ಇರ್ಬೋದು, ಪೂರ್ಣಗೊಳ್ಳುವಂತಹ ಒಂದು ಟೈಮು ಈ ಒಂದು ಕಟಕ ರಾಶಿಯವರಿಗಿದೆ. ಅದೇ ಕಟಕ ರಾಶಿಯವರು ಸ್ವಲ್ಪ ಎಲ್ಲೋ ಒಂದ್ ಕಡೆ ಮನಸ್ಸು ಚಂಚಲ ಆಗೋದ್ರಿಂದ ಸ್ವಲ್ಪ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕೆ ಸಡನ್ ಡಿಸಿಷನ್ಸ್ ತಗೊಳ್ಬೇಡಿ, ಅಥವಾ ಡಿಸಿಷನ್ ತಗೊಳ್ಬೇಕಾದ್ರೆ ತುಂಬಾ ಕನ್ಫ್ಯೂಸ್ಗೆ ಒಳಗಾಗ್ಬಿಡ್ತೀರಿ. ಅದನ್ನ ಮಾಡ್ಕೊಳ್ದೇನೆ ಒಂದು ಒಮ್ಮತದಿಂದ ಸಮ್ಮತದಿಂದ ಒಂದು ಡಿಸಿಷನ್ ತಗೊಳ್ತಾ ಬನ್ನಿ, ಒಳ್ಳೇದಾಗತ್ತೆ. ಇದ್ರ ಜೊತೆಗೆ ನಿಮಗೆ 9ನೇ ಮನೆಯಲ್ಲಿ ಶನಿ ಇದ್ದು 8ನೇ ಮನೆಗೆ ರಾಹು ಕೂಡ ಬರ್ತಾ ಇದ್ದಾರೆ. ಹೆಂಗಂದ್ರೆ ಭಾಗ್ಯದಲ್ಲಿ ಇದ್ದಂತಹ ರಾಹು 8ನೇ ಮನೆಗೆ ಬರ್ತಾ ಇರೋದ್ರಿಂದ ಅಂದ್ರೆ ನಿಮ್ಮ ಒಂದು ಆಸ್ತಿ ವಿಚಾರ ಇರ್ಬೋದು ಅಥವಾ ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ದಿಢೀರ್ ದಿಢೀರ್ ಬೆಳವಣಿಗೆಗಳ ಆಗುವಂಥದ್ದು, ಅಥವಾ ಯಾವುದೋ ಒಂದು ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳೇನಿತ್ತೋ ಅದೆಲ್ಲ ಸ್ವಲ್ಪ ಸೆಟ್ಲ್ಮೆಂಟ್ಗೆ ಬರುವಂತಹ ಒಂದು ಯೋಗ ಸಿಗ್ತಾ ಹೋಗುತ್ತೆ. ಅಂದ್ರೆ ನಿಮ್ಗೂ ಸುತ್ತಿ ಸುತ್ತಿ ಕೋರ್ಟ್ ಸಾಕಾಗಿರುತ್ತೆ, ಎಲ್ಲ ಒಂದ್ ಕಡೆ ಕೋರ್ಟ್ಗೆ ಹೋದಂತಹ ವಿಚಾರಗಳೆಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಡೋಣಪ್ಪ, ಅಥವಾ ಎದುರುಗಡೆ ಪಾರ್ಟಿಗಳೇನಾದ್ರು ನಿಮ್ಗೆ ಆಪೋಸಿಟ್ ಪಾರ್ಟಿಗಳು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮ್ಮನ್ನ ಕರೆಯುವಂತ ಒಂದು ಚಾನ್ಸಸ್ ಉಂಟು ಈ ಒಂದು ಕಟಕ ರಾಶಿಯವರಿಗೆ. ಹಾಗೆ 8ನೇ ಮನೆ ರಾಹು ಬಂದಾಗ ಏನಾಗುತ್ತೆ, ಸ್ವಲ್ಪ ಯಾರು ಈ ಬಂಡವಾಳ ಹೂಡಿಕೆ ಮಾಡಿರ್ತೀರ ನೋಡಿ, ಮ್ಯೂಚುವಲ್ ಫಂಡ್ಸ್ ಗಳಿರ್ಬೋದು ಅಥವಾ ನಿಮ್ಮ ಒಂದು ಶೇರ್ ಮಾರ್ಕೆಟಿಂಗ್ ಇರ್ಬೋದು, ಇಂಥ ಕಡೆಗಳಲ್ಲೆಲ್ಲ ಸ್ವಲ್ಪ ದಿಢೀರ್ ಒಂದು ಯೋಗವನ್ನ ನೋಡುವಂಥದ್ದು ಅಥವಾ ಲಾಭಾಂಶವನ್ನ ನೋಡುವಂಥದ್ದು, ಎಲ್ಲೋ ಕಳ್ಕೊಂಡಿರೋ ದುಡ್ಡು ನನಗೆ ವಾಪಸ್ ಬಂತಪ್ಪ, ನನಗೆ ಹಣವನ್ನ ಹೂಡಿಕೆ ಮಾಡಿದಂತಹ ದುಡ್ಡು ನಾನು ಇದರಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳುವಂತಹ ಒಂದು ಟೈಮು ಈ ಒಂದು ಕಟಕ ರಾಶಿಯವರಿಗಾಗಿರೋದ್ರಿಂದ ಖಂಡಿತ ಹೂಡಿಕೆ ವಿಚಾರದಲ್ಲೂ ಕೂಡ ಒಳ್ಳೆಯ ಲಾಭಾಂಶವನ್ನ ನೋಡುವಂಥದ್ದು ಕಟಕ ರಾಶಿಯವರಿಗಾಗಿದೆ.
ಜೊತೆಗೆ ಮೂರನೇ ಮನೆಯಲ್ಲಿ ಕೇತು ಇರೋದ್ರಿಂದ ಯಾವಾಗ ಎಂಟನೇ ಮನೆಗೆ ರಾಹು ಬಂದಾಗ ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ ಕೇತು ಬರೋದ್ರಿಂದ ಸ್ವಲ್ಪ ಎಲ್ಲ ಬ್ಯಾಡ್ ಫ್ರೆಂಡ್ಸ್ ಗಳೇನಾದ್ರು ಇದ್ರೆ ಅವ್ರನ್ನೆಲ್ಲ ಕಟ್ ಮಾಡಿ ಬಿಸಾಕುವಂಥದ್ದು, ಅಥವಾ ನಿಮ್ಮ ನಡವಳಿಕೆಗಳಲ್ಲಿ ಚೇಂಜ್ ಆಗಿ ಇಲ್ಲ ನಾನು ಮುಂದೆ ಏನಾದ್ರು ಸ್ವಲ್ಪ ಸಾಧನೆ ಮಾಡ್ಬೇಕು, ನಾನು ಇವತ್ತಿಂದ ಎದ್ದು ವ್ಯಾಯಾಮ ಮಾಡ್ತೀನಿ, ಎಕ್ಸರ್ಸೈಸ್ಗೆ ಹೋಗ್ತೀನಿ ಅಥವಾ ಜಿಮ್ಗೆ ಹೋಗ್ತೀನಿ ಅನ್ನೋರೆಲ್ಲ ಈ ಕಟಕ ರಾಶಿಯವರು ಒಂದು ಡಿಸಿಷನ್ ತಗೊಂಡ್ಬಿಡ್ತಾರೆ, ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಆ ತರ ಒಂದು ಸ್ಟ್ರಾಂಗ್ ಡಿಸಿಷನ್ ನ ನೀವು ಈ ಮಾಸದಲ್ಲಿ ನೋಡ್ಬೋದು ವೀಕ್ಷಕರೇ. ನೋಡಿ, ಕಟಕ ರಾಶಿಯವರಿಗೆ ಜೊತೆಗೆ ಗುರು ಕೂಡ ಬದಲಾವಣೆ ಆಗ್ತಾ ಇದ್ದಾನೆ. ಈಗ ಲಾಭದಲ್ಲಿ ಇರುವಂತಹ ಗುರು 12ನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಳ್ಳೋದ್ರಿಂದ ಸ್ವಲ್ಪ ಎಲ್ಲೋ ಸ್ವಲ್ಪ ಹೂಡಿಕೆ ಬಂದಂತಹ ಹಣವನ್ನ ಸೇವ್ ಮಾಡುವಂಥದ್ದು, ಎಲ್ಲೋ ಒಂದ್ ಕಡೆ ಅದನ್ನ ಉಳಿಸಿಕೊಳ್ಳುವಂತಹ ಒಂದು ಯೋಗವನ್ನ ಮಾಡ್ತಾ ಹೋಗಿ ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಇನ್ನೊಂದು 9ನೇ ಮನೆಯಲ್ಲಿ ಶನಿ ಇರೋದ್ರಿಂದ ಭಾಗ್ಯದ ಶನಿ ಭಾಗ್ಯವನ್ನ ಬೆಳಗುವಂತರಾಗಿರೋದ್ರಿಂದ ಈ ಹಿಂದೆ ಏನಾದ್ರು ಸ್ವಲ್ಪ ಬ್ಯಾಲೆನ್ಸಿಂಗ್ ಕಾರ್ಯಗಳನ್ನ ಏನಾದ್ರು ಇದ್ರೆ ಈ ಒಂದು ಶನಿ ಬದಲಾವಣೆ ಆಗೋದ್ರೊಳಗಡೆ ಮುಗಿಸ್ಕೊಳ್ಳಿ, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಮುಂದೆ ಇಡುವಂತಹ ಎಲ್ಲ ಹೆಜ್ಜೆಗಳು ಕೂಡ ಶುಭ ಫಲಗಳೇ ಆಗ್ತಾ ಹೋಗೋದ್ರಿಂದ ನೀವು ನಡೆಯುವಂತಹ ದಾರಿಗಳು ಕೂಡ ಶುಭ ಒಂದು ಸೂಚನೆಗಳನ್ನ ಕೊಡ್ತಾ ಹೋಗುತ್ತೆ. ನೋಡಿ, ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ನಿಂತಹ ಕೆಲಸ ಕಾರ್ಯಗಳು ನಂಗೆ ದಿಢೀರಂತ ಆಗ್ತಿದೆ, ಏನಪ್ಪಾ ಮಿರಾಕಲ್ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಆಗುವಂತಹ ಈ ಗ್ರಹಗಳೇನಿದೆಯಲ್ಲ, ಆ ಗ್ರಹಗಳ ಬದಲಾವಣೆಯಿಂದನೇ ನಮ್ಮ ಜೀವನದಲ್ಲಿ ಏರುಪೇರುಗಳನ್ನ ನೋಡೋದು, ಒಳಿತು ಕೆಡುಕುಗಳನ್ನ ನೋಡ್ತಾ ಹೋಗೋದು ವೀಕ್ಷಕರೇ. ನೋಡಿ, ಮನುಷ್ಯ ಬಂದಾಗ ಹೆಂಗೆ ಬೆಳಕಾದಾಗ ಅಂದ್ರೆ ಹಗಲು ಆದಾಗ ರಾತ್ರಿ ಹೇಗಿರುತ್ತೋ ಅದೇ ರೀತಿ ರಾತ್ರಿ ಆದಾಗ ಹಗಲು ಕೂಡ ಆಗತ್ತೆ. ಇದು ವೇರಿಯೇಷನ್, ಮಿಂಚೋಗಿದ ಕಾಲ ಯಾವತ್ತೂ ವಾಪಸ್ ಬರಲ್ಲ ವೀಕ್ಷಕರೇ. ಯಾಕೆಂದ್ರೆ ಯಾವ್ದನ್ ಬೇಕಾದ್ರೂ ನಾವು ವಾಪಸ್ಸನ್ನ ತರದೇ ಇರುವಂತಹ ಒಂದು ಜೀವನದಲ್ಲಿ ಸತ್ತಂತಹ ವ್ಯಕ್ತಿಗಳನ್ನ ವಾಪಸ್ ತರಕ್ಕಾಗಲ್ಲ, ಕಳೆದಂತಹ ವರ್ಷಗಳನ್ನು ಕೂಡ ನಾವು ವಾಪಸ್ ತರೋದಕ್ಕಾಗಲ್ಲ. ಇವೆರಡನ್ನೂ ತರೋದಕ್ಕಾಗಲ್ಲ ಅಂದಾಗ ಆ ದಿನದ ಹೆಜ್ಜೆ ಏನ್ ನಡಿಬೇಕಲ್ಲ, ನಾವೇನ್ ತಗೊಳ್ತೀವಲ್ಲ ದಿನ, ಈ ದಿನ ನಾನು ಇಂಥದ್ ಮಾಡ್ಬೇಕು ಅನ್ನೋದನ್ನ ಅದನ್ನ ಮುಂದಕ್ಕೆ ಹಾಕದೆ ಈ ದಿನನೇ ಈ ಕೆಲಸ ಕಾರ್ಯಗಳನ್ನ ಮಾಡ್ತೀನಿ ಅಂತ ಹೋಗಿ ಖಂಡಿತ ಒಳ್ಳೇದಾಗತ್ತೆ ವೀಕ್ಷಕರೇ. ಯಾಕೆಂದ್ರೆ ಕಟಕ ರಾಶಿಯವರಿಗೆ ನೋಡಿ ತುಂಬಾ ಒಂದು ಕಟಕ ರಾಶಿಯ ಒಂದು ಯಾರಿರ್ತಾರೆ ಅವ್ರು ನೋಡಕ್ ತುಂಬಾ ಸುಂದರವಾಗೂ ಕೂಡ ಇರ್ತಾರೆ. ಕಟಕ ರಾಶಿ ಹೆಣ್ಮಕ್ಳೇ ಆಗಿರ್ಬೋದು, ತುಂಬಾ ಸುಂದರವಾದ ಹೆಣ್ಮಕ್ಳುಗಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ನೋಡೋದಿಕ್ಕೆ ಸ್ಫುರದ್ರೂಪಿಗಳಾಗಿರ್ತಾರೆ, ಅಂದವಾಗಿರ್ತಾರೆ ಈ ಕಟಕ ರಾಶಿಯವರು. ಜೊತೆಗೆ ಎಷ್ಟು ಅಂದ ಇರುತ್ತೋ ಅಷ್ಟರಲ್ಲಿ ಸ್ವಲ್ಪ ಮನಸ್ಸು ಕೂಡ ಚಂಚಲ ಆಗಿರುತ್ತೆ. ನಿಮ್ಮ ಮನಸ್ಸುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ, ಚಂದ್ರನನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಪ್ರಾಣಾಯಾಮ, ಯೋಗ ಧ್ಯಾನಗಳನ್ನ ಮಾಡ್ತಾ ಹೋಗಿ ವೀಕ್ಷಕರೇ. ಖಂಡಿತ ಕಟಕ ರಾಶಿಯವರಿಗೆ ಶುಭ ಫಲಗಳನ್ನ ಈ ಒಂದು ಜೂನ್ ಮಾಸ ತಿಂಗಳಲ್ಲಿ ನೋಡ್ತಾ ಕೂಡ ಹೋಗ್ಬೋದು. ಜೊತೆಗೆ ಮೂರನೇ ಮನೆ ಕೇತು ಹೇಳ್ದೆ ನಾನು ನಿಮ್ಗೆ. ಥರ್ಡ್ ಹೌಸ್ ಅಲ್ಲಿ ಏನಾಗುತ್ತೆ, ಈ ಮೂರನೇ ಮನೆ ಕೇತು ಇದ್ದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಯಾವುದೇ ಒಂದು ಫ್ರೆಂಡ್ಸ್ ಇರ್ಬೋದು ಅಥವಾ ನಿಮ್ ಕೆಲಸ ಕಾರ್ಯಗಳಿರ್ಬೋದು, ಇಂಥದನ್ನ ಮುಂದಾಕೋಣ ಅನ್ನೋದೇನಾರ ಇದ್ರೆ ಖಂಡಿತ ಮಾಡ್ಬೇಡಿ ವೀಕ್ಷಕರೇ. ಅದನ್ನ ಈ ವರ್ಷನೇ ಮುಗಿಸಿ ಹೋಗುವಂತಹ ಒಂದು ಫಲಗಳನ್ನ ಇಟ್ಕೊಂಡ್ಬಿಡಿ. ಯಾಕೆಂದ್ರೆ ಈ ವರ್ಷ ನೀವ್ ಏನ್ ಮಾಡಿದ್ರೆ ಸಕ್ಸಸ್ ಆಗ್ತೀರಿ. ಯಾಕಂದ್ರೆ 9ನೇ ಮನೆ ಶನಿ ಇರೋದ್ರಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಕಾಲಿಟ್ಟಂತಹ ಕೆಲಸಗಳು ನಿಮಗೆ ಜಯವನ್ನ ಸಾಧಿಸೋದ್ರಿಂದ ಇದನ್ನ ನಾಳೆ ನಾಳೆ ಅಂತ ಮುಂದೂಡದೇನೆ ನಿಮ್ಮ ಮನಸ್ಸನ್ನ ಒಂದು ಸ್ಥಿತಗೊಳಿಸಿ ಕೆಲಸ ಕಾರ್ಯಗಳಲ್ಲಿ ಮುಂದೋಗುವಂತ ಪ್ರಯತ್ನ ಮಾಡಿದ್ರೆ ನೋಡಿ ಈ ವರ್ಷದೆಲ್ಲ ನೀವು ಶುಭ ಫಲಗಳನ್ನು ನೋಡ್ತಾ ಹೋಗ್ಬೋದು. ಅದೇ ರೀತಿ ಜೂನ್ ತಿಂಗಳಲ್ಲೂ ಕೂಡ ನಿಮಗೆ ಒಳ್ಳೆಯ ಶುಭ ಫಲಗಳನ್ನ ನೀಡ್ತಾ ಹೋಗುತ್ತೆ. ಚಂದ್ರ ಯಾವಾಗ್ಲೂ ಮೂವ್ಮೆಂಟ್ಸ್ ಇದ್ದೇ ಇರ್ತಾನೆ. ಚಂದ್ರ ಎಲ್ಲಾ ರಾಶಿಗಳು 12 ರಾಶಿಗಳಲ್ಲೂ ಕೂಡ 2 ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಚೇಂಜಸ್ ಆಗ್ತಾನೆ ಹೋಗ್ತಾನೆ. ಈ 2 ದಿನಗಳ ಬದಲಾವಣೆಯಲ್ಲಿ ಚಂದ್ರ ಏನ್ ಮಾಡ್ತಾನೆ, ಕೆಲವು ಮನಸ್ಥಿತಿಗಳನ್ನ ಬದಲಾವಣೆ ಕೊಡ್ತಾ ಹೋಗ್ತಾನೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಯಾವಾಗ್ಲೂನು ಪ್ರತಿದಿನ ಎದ್ದಿದ್ ಕೂಡಲೇ, ಅಂದ್ರೆ ಮಲಗಿದ್ದೆ ರಾತ್ರಿ ಮಲಗಿರ್ತೀವಿ, ಸಂಕಲ್ಪ ಮಾಡ್ಕೊಂಡು ಮಲ್ಕೊಳ್ತೀವಿ, ಬೆಳಗ್ಗೆ ಅದನ್ನ ರೂಢಿಗೆ ತರುವಂತ ಕೆಲಸವನ್ನ ಮಾಡ್ತಾ ಹೋಗ್ಬೇಕು ಕಟಕ ರಾಶಿಯವರು. ಖಂಡಿತ ಒಳ್ಳೇದಾಗತ್ತೆ ಕಟಕ ರಾಶಿಯವರಿಗೆ. ತಂದೆ ಹತ್ರ ಯಾರಾದ್ರೂ ಮಾತನ್ನ ಬಿಟ್ಟಿದ್ರೆ ಕಟಕ ರಾಶಿಯವರು, ಅಂದ್ರೆ ಕುಟುಂಬದ ತಂದೆ ತಾಯಿ ಜೊತೆ ಮಾತ್ ಬಿಟ್ಟಿದ್ರೆ ಅವರೆಲ್ಲ ಕೂಡ ಇವಾಗ ಒಂದಾಗುವಂತಹ ಸಮಯ ಈ ಒಂದು ಕಟಕ ರಾಶಿಯವರಿಗೆ. ತಾಯಿ ತಂದೆ ಜೊತೆ ಸುಖ ಸಂತೋಷದಿಂದ ಇದ್ರೆ, ಎಷ್ಟೋ ವರ್ಷಗಳಿಂದ ತಂದೆ ತಾಯಿನ ಮಾತಾಡ್ಸಿರಲ್ಲ ಅಥವಾ ತಂದೆ ತಾಯಿನ ದ್ವೇಷ ಮಾಡ್ತಿರುವಂತ ವ್ಯಕ್ತಿಗಳೆಲ್ಲ ಈ ವರ್ಷ ಕಟಕ ರಾಶಿಯವರು ಎಲ್ಲೋ ಒಂದ್ ಕಡೆ ತನ್ನ ಮಾತೃ ಕುಟುಂಬವನ್ನ ಪಿತೃ ಕುಟುಂಬವನ್ನ ಪ್ರೀತಿಸುವಂತಹ ಒಂದು ಯೋಗ ಈ ಒಂದು ಜೂನ್ ತಿಂಗಳಲ್ಲಿ ಮತ್ತೆ ಈ ವರ್ಷದಲ್ಲಿ ಫಲಗಳನ್ನ ನೋಡ್ತಾ ಹೋಗ್ಬೋದು ಕಟಕ ರಾಶಿಯವರು.